ಎರಡನೇ ವಾರಕ್ಕೆ ಕಾಲಿಟ್ಟಿರುವ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರಲ್ಲಿ ಪೈಪೋಟಿ ಹೆಚ್ಚಾಗ್ತಿದೆ. ವೀಕೆಂಡ್ನಲ್ಲಿ ಕಿಚ್ಚ ಸುದೀಪ್ ಕೊಟ್ಟ ವಾರ್ನಿಂಗ್ ಇದೇ ಎರಡನೇ ವಾರದ ಮೊದಲ ದಿನವೇ ಕೆಲಸ ಶುರು ಮಾಡಿಕೊಂಡಿದೆ. ಮೊದಲ ವಾರ ಸೈಲೆಂಟ್ ಆಗಿದ್ದ ಕೆಲ ಸ್ಪರ್ಧಿಗಳು ಇದೀಗ ಜಗಳಕ್ಕಿಳಿದಿದ್ದಾರೆ. ಅದರಲ್ಲೂ ಮೊದಲ ವಾರ ಹೆಚ್ಚೇನೂ ಕಾಣಿಸಿಕೊಳ್ಳದ ಅಭಿಷೇಕ್, ಜಾನ್ವಿ ಇದೀಗ ಏರು ಧ್ವನಿಯಲ್ಲಿ ಮಾತನಾಡಿ ಸರಿಯಾಗಿ ಕಿತ್ತಾಡಿಕೊಂಡಿದ್ದಾರೆ. ಇದರ ಮಧ್ಯೆ ದೊಡ್ಡಮನೆಯಲ್ಲಿ ಕಾಕ್ರೋಚ್ ಸುಧಿ ಅಸುರಾಧಿಪತಿಯಾಗಿದ್ದಾರೆ. ಮನೆಯ ಮೊಟ್ಟ ಮೊದಲ ಫೈನಲಿಸ್ಟ್ ಆಗಿರುವ ಸುಧಿ ಅಸುರ ಸರ್ವೋಚ್ಚ ಅಧಿಪತಿ ಎಂದು ಬಿಗ್ ಬಾಸ್ ಹೇಳಿದ್ದಾರೆ. ಇವರು ಹೇಳಿದಂತೆ ಇಡೀ ಮನೆ ಕೇಳಬೇಕು. ಎದುರು ಮಾತನಾಡಿದ್ರೆ ತಮಗೆ ಇಷ್ಟ ಬಂದ ಶಿಕ್ಷೆ ಕೊಡಬಹುದು. ಕಾಕ್ರೋಚ್ ಮನೆಯಲ್ಲಿ ತಮ್ಮದೇ ಆದ ಕೆಲವೊಂದು ರೂಲ್ಸ್ ಕೂಡ ಮಾಡಿದ್ದಾರೆ. ನಾನು ಬರುವಾಗ ಎಲ್ಲರೂ ಎದ್ದು ನಿಂತ್ಕೊಳ್ಬೇಕೆಂದು ಆದೇಶಿಸಿದ್ದಾರೆ. ಇದು ಒಂದ್ ಕಡೆಯಾದ್ರೆ ಮತ್ತೊಂದೆಡೆ ಒಂಟಿ ಜಂಟಿಗಳ ಮಧ್ಯೆ ಜಗಳ ತಾರಕಕ್ಕೇರಿದೆ. ನಿಯಮ ಉಲ್ಲಂಘನೆಯ ವಿಚಾರದಲ್ಲಿ ಎರಡೂ ತಂಡಗಳ ನಡುವೆ ವಾಗ್ವಾದ ನಡೆದಿದೆ. ಅರಸ ಅರಸಿಯರ ಸೇವೆ ಮಾಡಿದವರಿಗೆ ನಾವ್ಯಾಕೆ ಊಟ ಹಾಕಬೇಕೆಂದು ಒಂಟಿಗಳ ಮೇಲೆ ಜಂಟಿಗಳು ರೇಗಾಡಿದ್ದಾರೆ. ನಮಗೆ ಮರ್ಯಾದೆ ಇಲ್ವಾ, ನಾವ್ಯಾಕೆ ಯಾರತ್ರ ಕೇಳಿಸಿಕೊಳ್ಬೇಕೆಂದು ಮಂಜು ಅವರು ಗರಂ ಆಗಿದ್ದಾರೆ. ಇದರಿಂದ ಸಿಡಿದೆದ್ದ ಅಶ್ವಿನಿ ಗೌಡ, ಕೋತಿ ಕುಣಿಯುತ್ತಿಲ್ಲ, ಕೋತಿಯನ್ನ ಕುಣಿಸೋದು ಹೆಂಗೆಂದು ನಮಗೆ ಗೊತ್ತೆಂದು ಖಡಕ್ಕಾಗಿ ಹೇಳಿದ್ದಾರೆ. ನಿಯಮ ಉಲ್ಲಂಘನೆ ಮಾಡಿದ್ದು ಮಾತ್ರವಲ್ಲದೆ ಗಾಂಚಲಿ ಮಾಡ್ತಾ ಇದ್ದೀರಿ ಅಂತ ಅಭಿಷೇಕ್ಗೆ ಜಾನ್ವಿ ಹೇಳಿದ್ದಾರೆ. ಇದಕ್ಕೆ ಅಭಿಷೇಕ್ ಕೂಡ ನೀವೇನ್ ಮಾಡೇ ಇಲ್ವಾ ಎಂದು ಸಿಟ್ಟಿನಲ್ಲೇ ಮರುಪ್ರಶ್ನೆ ಹಾಕಿದ್ದಾರೆ. ಒಟ್ಟಾರೆ ಒಂಟಿ ಜಂಟಿಗಳ ನಡುವೆ ವಾಗ್ವಾದ ಜೋರಾಗಿದ್ದು, ಇದು ನೆಕ್ಸ್ಟ್ ಯಾವ ಮಟ್ಟಕ್ಕೆ ತಲುಪುತ್ತೆ ಎಂಬುದನ್ನ ಕಾದು ನೋಡಬೇಕಿದೆ.